ಹೊನ್ನಾಳಿ ಚಂದ್ರಶೇಖರ್ ಅವರೇ, ಬಿಜೆಪಿ ಅಭ್ಯರ್ಥಿ ಬಿ ವೈ ರಾಘವೇಂದ್ರ ಅವರು ಅಧಿಕೃತವಾಗಿ ಚುನಾವಣಾ ಅಖಾಡಕ್ಕೆ ಇಳಿದಿದ್ದಾರೆ. ಅದು ಕೂಡ ನಾಮಪತ್ರವನ್ನ ಸಲ್ಲಿಕೆ ಮಾಡುವ ಮೂಲಕ. ಜೊತೆಗೆ ಗಾಂಧಿ ಬಜಾರ್ನಲ್ಲಿ ಬೃಹತ್ ಮೆರವಣಿಗೆಯನ್ನು ಕೂಡ ಬಿಜೆಪಿ ನಡೆಸ್ತಾ ಇದೆ. ಹಾಗಾದ್ರೆ ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, ಬಿ ವೈ ರಾಘವೇಂದ್ರ ಅವರು ನಾಮಪತ್ರ ಸಲ್ಲಿಸುವ ಸಲ್ಲಿಸುವ ಮೂಲಕ shivamogga ಲೋಕಸಭಾ ಕಣ ಈಗ ಸಂಪೂರ್ಣ ಆಗಿದೆ. shivamogga ಲೋಕಸಭಾ ಕಣದಲ್ಲಿ ಪ್ರಮುಖ ಅಭ್ಯರ್ಥಿಗಳಾದಂತ ಬಿಜೆಪಿ, ಕಾಂಗ್ರೆಸ್ ಎರಡು ಅಭ್ಯರ್ಥಿಗಳು ಕಣಕ್ಕಿಳಿದಿದ್ದಾರೆ. ಜೊತೆಗೆ ಈಶ್ವರಪ್ಪನವರು ಕಣಕ್ಕಿಳಿದಿದ್ದಾರೆ. ರಾಘವೇಂದ್ರ ನಾಮಪತ್ರ ಸಲ್ಲಿಸುವುದರ ಮೂಲಕ ಈಗ shivamogga ಲೋಕಸಭಾ ಕಣ ಹಣಾಹಣಿಗೆ ಸಿದ್ಧ ಆಗಿದೆ. ರಾಘವೇಂದ್ರ ಅವರು ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ನ ಹಲವು ಮುಖಂಡರ ಜೊತೆಗೂಡಿ ಅವರು ನಾಮಪತ್ರ ಸಲ್ಲಿಸಿದ್ದಾರೆ. ವಿಧಾನ ಪರಿಷತ್ ಮಾಜಿ ಸದಸ್ಯ ಭಾನುಪ್ರಕಾಶ್ ಮತ್ತು shivamogga ಗ್ರಾಮಾಂತರದ ಶಾಸಕಿ ಜೆಡಿಎಸ್ ನ ನಾಯಕರಾದಂತಹ ಶಾರದಾ ನಾಯಕ್ ಹಾಗೂ ಅವರ ಪತ್ನಿ ತೇಜಸ್ವಿನಿ ಹಾಗೂ ಹಲವು ಪ್ರಮುಖರ ಜೊತೆಗೂಡಿ ನಾಮಪತ್ರ ಸಲ್ಲಿಸಿದ್ದಾರೆ. ರಾಘವೇಂದ್ರ ಅವರು ಎರಡು ಪ್ರತಿ ನಾಮಪತ್ರವನ್ನು ಸಲ್ಲಿಸುವ ಕಾರ್ಯಕ್ರಮ ಇದೆ. ಒಂದು ಪ್ರತಿ ನಾಮಪತ್ರವನ್ನು ಸಲ್ಲಿಸಿದರೆ ಇನ್ನೊಂದು ಪ್ರತಿ ನಾಮಪತ್ರವನ್ನ ಬಹುಶಃ ಅವರು ರಾಜ್ಯ ನಾಯಕರ ಜೊತೆಗೂಡಿ ಸಲ್ಲಿಸ್ತಾರೆ, ಕುಮಾರಸ್ವಾಮಿ ಮತ್ತೆ yadiyurappa ರ ಜೊತೆಗೆ. ಹಾಗಾಗಿ ಈಗ ಅವರು ನಾಮಪತ್ರ ಸಲ್ಲಿಕೆ ಒಂದು ಹಂತ, ಒಂದು ಸೆಟ್ ನಾಮಪತ್ರ ಸಲ್ಲಿಕೆ ಈಗ ಮುಗಿದಿದೆ. ಈಗ ಆ ಆದ್ರೆ ಮೆರವಣಿಗೆ ಏನು ಬೆಳಗ್ಗೆ ರಾಮಣ್ಣ ಶೆಟ್ಟಿ ಪಾರ್ಕ್ ಇಂದ ಆರಂಭ ಆಯ್ತು, ಆ ಮೆರವಣಿಗೆ ನಡೀತಾನೆ ಇದೆ. ಆ ಮೆರವಣಿಗೆಯಲ್ಲಿ ಬಿಜೆಪಿಯ ಹಲವು ನಾಯಕರಿದ್ದಾರೆ. ರಾಮಣ್ಣ ಶೆಟ್ಟಿ ಪಾರ್ಕ್ ಇಂದ ಆರಂಭವಾದ ಮೆರವಣಿಗೆ ಈಗ Shivappa Nayaka ವೃತ್ತವನ್ನ ತಲುಪಿದೆ. Shivappa Nayaka ವೃತ್ತದ ಮೂಲಕ ಈ ಮೆರವಣಿಗೆ ಸಾಗ್ತಾ ಇದೆ. ಈ ಮೆರವಣಿಗೆಯಲ್ಲಿ ಭಾರಿ ಸಂಖ್ಯೆಯ ಜನ ಸೇರಿದ್ದಾರೆ. ರಾಮಣ್ಣ ಶೆಟ್ಟಿ ಪಾರ್ಕ್ ಇಂದ Shivappa Nayaka ವೃತ್ತಕ್ಕೆ ಬರೋವರೆಗೂ ಸಹ ಸಾವಿರಾರು ಜನ ಇದ್ದಾರೆ. ಜೊತೆಗೆ ಮುಂದೆ ಅವಿರಾಮ ಸರ್ಕಲ್ ಮತ್ತೆ ನೆಹರು ವೃತ್ತದಲ್ಲೂ ಸಹ ದೊಡ್ಡ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಈ ಮೆರವಣಿಗೆ ಅಂತಿಮವಾಗಿ ಕಮಲಾ ನೆಹರು ಕಾಲೇಜ್ ಎದುರು ಭಾಗಕ್ಕೆ ಹೋಗಿ ಅಲ್ಲಿ ಇರತಕ್ಕಂತ ಆ ಜಾಗದಲ್ಲಿ ರಸ್ತೆಯಲ್ಲಿ, ಕಮಲಾ ನೆಹರು ಕಾಲೇಜ್ ಎದುರಿನ ರಸ್ತೆಯಲ್ಲಿ ಸಭೆ ನಡೆಸಲಿಕ್ಕೆ ಸಿದ್ಧತೆಯನ್ನ ಮಾಡಲಾಗಿದೆ. ಈಗ ಈ ಮೆರವಣಿಗೆ Shivappa Nayaka ಮಾರ್ಗ ವೃತ್ತವನ್ನು ತಲುಪಿದೆ. ಈ ಮೆರವಣಿಗೆಯಲ್ಲಿ ಬಹಳಷ್ಟು ನಾಯಕರು ಈಗ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಕುಮಾರಸ್ವಾಮಿ ಮತ್ತೆ yadiyurappa ನವರು ಸಹ ಭಾಗವಹಿಸ್ತಾರೆ. ಈಗ ನಾಮಪತ್ರ ಸಲ್ಲಿಕೆ ಆದ ತಕ್ಷಣ ಅವರು ಸಹ ಬಂದು ಈ ಮೆರವಣಿಗೆಗೆ ಬಂದು ಸೇರ್ತಾರೆ. ಆದ್ರೆ ಈಗ ಅಲ್ಲಿ ಮೆರವಣಿಗೆನಲ್ಲಿ ಬೈಂದೂರು ಶಾಸಕ ಗಂಟಿಹೊಳಿ ಆಗಿರ್ಬೋದು, ಮತ್ತೆ ಶಾರದಾ ಪುರನಾಯಕ್ ಅವರಾಗಿರ್ಬೋದು, ಮತ್ತೆ ಹಲವು ನಾಯಕರು ಹರತಾಳ್ ಹಾಲಪ್ಪ, ಭಾರತಿ ಶೆಟ್ಟಿ, ಭಾನುಪ್ರಕಾಶ್, ಆ ಹೀಗೆ ಹಲವು ನಾಯಕರು ಈ ಮೆರವಣಿಗೆಗೆ ಬಂದಿದ್ದಾರೆ. ಮತ್ತೆ ಮಾಲವಿಕಾ ಅವಿನಾಶ್ ಸಹ ಇದ್ದಾರೆ, ಬೈಂದೂರು ಶಾಸಕರು ಸಹ ಬಂದಿದ್ದಾರೆ. ಹಾಗಾಗಿ ಬಹಳಷ್ಟು ನಾಯಕರು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ರುದ್ರಗೌಡ ಸಹ ಎಂ ಎಲ್ ಸಿ ರುದ್ರಗೌಡರು ಸಹ ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರೂ ಸಹ ಮೆರವಣಿಗೆಯಲ್ಲಿ ಅದೇ ತೆರೆದ ವಾಹನ ಇದೆ, ಆ ತೆರೆದ ವಾಹನದಲ್ಲಿ ಈ ಎಲ್ಲಾ ನಾಯಕರು ಸಹ ಇದ್ದಾರೆ. ಮತ್ತೆ ಇನ್ನು ಇನ್ನೊಂದು ಗಮನಕ್ಕೆ ಅಂಶ ಅಂತಂದ್ರೆ, ಜೆಡಿಎಸ್ ಕಾರ್ಯಕರ್ತರಿಗೆ ಸರಿಸಮನಾಗಿ ಅನ್ನೋ ಅಂತ ಹೇಳೋ ರೀತಿಯಲ್ಲೇನೆ ಬಿಜೆಪಿ ಕಾರ್ಯಕರ್ತರು ಮತ್ತೆ ನಾಯಕರಿಗೆ ಸರಿಸಮನಾಗಿ ಅಂತ ಹೇಳೋ ರೀತಿಯಲ್ಲಿ ಜೆಡಿಎಸ್ ನ ಬಹಳಷ್ಟು ಕಾರ್ಯಕರ್ತರು ಈ ಮೆರವಣಿಗೆಯಲ್ಲಿ ಭಾಗವಹಿಸಿರೋದು ವಿಶೇಷ. ಎಲ್ಲಿ ಬಿಜೆಪಿ ಬಾವುಟ ಜೊತೆಗೆ ಜೆಡಿಎಸ್ ನ ಬಾವುಟಗಳು ಸಹ ಈ ಮೆರವಣಿಗೆಯಲ್ಲಿ ಹಾರಾಜಿಸ್ತಾ ಇದೆ. ಎರಡೂ ಪಕ್ಷಗಳ ಬಾವುಟಗಳು ಒಂದಾಗಿ ಈ ಮೆರವಣಿಗೆಯಲ್ಲಿ ಸಾಗ್ತಾ ಇದ್ದಾವೆ. ಹಾಗಾಗಿ ಇದೊಂದು ಬಿಜೆಪಿಯ ಪಾಲಿಗೆ ಒಂದು ಪಾಸಿಟಿವ್ ಆದಂತ ಅಂಶ. ಜೆಡಿಎಸ್ ಬಹಳಷ್ಟು ಕಾರ್ಯಕರ್ತರನ್ನ ಈ ಮೆರವಣಿಗೆಗೆ ಬಂದು ಸೇರುವಂತೆ ಮಾಡುವಲ್ಲಿ ಯಶಸ್ವಿಯಾಗಿದೆ. ಜೆಡಿಎಸ್ ನಾಯಕರು ಸಹ ಪ್ರಯತ್ನ ಪಟ್ಟಿದ್ದಾರೆ. ಮತ್ತೆ ಕುಮಾರಸ್ವಾಮಿ ಸ್ವತಃ ಕುಮಾರಸ್ವಾಮಿ ಅವರೇ ಬರ್ತಾ ಬಂದಿದ್ದಾರೆ ಈ ನಾಮಪತ್ರ ಸಲ್ಲಿಕೆಗೆ ಜೊತೆ ಆಗ್ಲಿಕ್ಕೆ. ಹಾಗಾಗಿ ಮೆರವಣಿಗೆಗೆ ಯಶಸ್ವಿಯಾಗಿ ಸಾಗ್ತಾ ಇದೆ. ಇನ್ನು ಇನ್ನು ಕೆಲವೇ ಹೊತ್ತಿನಲ್ಲಿ ಅಮೀರ್ ಅಹಮದ್ ಸರ್ಕಲ್ ತಲುಪಿ ನೇರ ರಸ್ತೆಯ ಮೂಲಕ ಸಾಗಬಹುದು. ನಯನ,
ಓಕೆ, ಗೋಪಿ ವೃತ್ತದಲ್ಲಿ ಮೆರವಣಿಗೆ ಮುಕ್ತಾಯವಾಗುತ್ತೆ ಅಂತ ಬಿ ವೈ ರಾಘವೇಂದ್ರ ಅವರೇ ಹೇಳಿದ್ರು. ಹಾಗಾದ್ರೆ ಗೋಪಿ ವೃತ್ತದಲ್ಲಿ ಸಮಾವೇಶಕ್ಕೆ ಬಿಜೆಪಿ ಮುಂದಾಗಿದ್ಯಾ? ಬಹಿರಂಗ ಭಾಷಣವನ್ನ ಮಾಡ್ಲಿದ್ಯಾ? ಹಾಗಾದ್ರೆ ಹೇಗಿದೆ ಮುಂದಿನ ಕಾರ್ಯಕ್ರಮದ ತಯಾರಿ?
ಗೋಪಿ ವೃತ್ತಕ್ಕೆ ಮೆರವಣಿಗೆ ಅಂತೆ ಆಗುತ್ತೆ ಗೋಪಿ ವೃತ್ತದಲ್ಲಿ. ಆದ್ರೆ ಸಮಾವೇಶ ಏನು ಭಾಷಣ ನಡೆಯತಕ್ಕಂಥ ಕಾರ್ಯಕ್ರಮ ಇದೆ. ಈ ಕಾರ್ಯಕ್ರಮ ಕಸ್ತೂರ್ಬಾ ಕಾಲೇಜಿನ ಪಕ್ಕದಲ್ಲಿ ಇರ್ತಕ್ಕಂಥ ರಸ್ತೆಯಲ್ಲಿ ಅನುಮತಿ ದೊರೆತಿದೆ ಹೇಳ್ತವೆ. ಹಾಗಾಗಿ ವಾಹನಗಳು ಕಸ್ತೂರ್ಬಾ ಕಾಲೇಜ್ ಪಕ್ಕದಲ್ಲಿ ಇರ್ತಕ್ಕಂಥ ಆ ರಸ್ತೆಗೆ ಬಂದು ನಿಲ್ಲುತ್ತೆ. ಅಲ್ಲಿ ಕುಮಾರಸ್ವಾಮಿ, yadiyurappa, ರಾಘವೇಂದ್ರ ಮತ್ತು ಎಲ್ಲ ನಾಯಕರು ಅಲ್ಲಿ ಭಾಷಣವನ್ನ ಮಾಡ್ತಾರೆ. ಹಾಗಾಗಿ ಗೋಪಿ ಸರ್ಕಲ್ಗೆ ಮೆರವಣಿಗೆ ಅಂತ್ಯ ಆಗುತ್ತೆ. ಅದಾದ ನಂತರ ಅಲ್ಲಿಂದ ಸರಿಸುಮಾರು ಒಂದು ಐವತ್ತು ಮೀಟರ್ ದೂರದಲ್ಲಿ ಇರತಕ್ಕಂಥ ಕಸ್ತೂರ್ಬಾ ಕಾಲೇಜಿನ ಪಕ್ಕದ ರಸ್ತೆಯಲ್ಲಿ ಸಮಾವೇಶ ನಡೆಯುತ್ತೆ. ನಯನ,
ಓಕೆ, ಕೆ ಎಸ್ ಈಶ್ವರಪ್ಪನವರು ಬಿಜೆಪಿಯ ಮೇಲೆ ಒಂದು ಮಹತ್ತರವಾದಂತ ಆರೋಪವನ್ನ ಮಾಡಿದ್ರು. ಅದರಲ್ಲೂ ಕೂಡ ಬಿ ವೈ ರಾಘವೇಂದ್ರ ಹಾಗೂ ಬಿ ಎಸ್ ವೈ ಅವರ ವಿರುದ್ಧವಾಗಿ ಒಂದು ಆರೋಪವನ್ನ ಮಾಡಿದ್ರು. ಅದು ಏನು ಅಂದ್ರೆ, ಹಿಂದುತ್ವವಾದಿಗಳನ್ನ ಬಿ ಎಸ್ ವೈ ಕುಟುಂಬ ಸೈಡ್ ಲೈನ್ ಮಾಡ್ತಾ ಇದೆ ಅಂತ. ಸಿ ಟಿ ರವಿ ಅವರಿಗೂ ಕೂಡ ಆ ಹಿನ್ನೆಲೆಯಲ್ಲಿ ಟಿಕೆಟ್ ಅನ್ನ ಕೊಟ್ಟಿಲ್ಲ ಅನ್ನುವಂತ ಆರೋಪವನ್ನ ಮಾಡಿದ್ರು. ಆದ್ರೆ ಇವತ್ತು ಬಿ ವೈ ರಾಘವೇಂದ್ರ ಅವರ ನಾಮಪತ್ರ ಸಲ್ಲಿಕೆಗೆ ಸಿ ಟಿ ರವಿ ಅವರು ಹಾಜರಾಗಿದ್ದಾರೆ. ಈ ಮೂಲಕ ಕೆ ಎಸ್ ಈಶ್ವರಪ್ಪನವರಿಗೆ ಟಕ್ಕರ್ ಕೊಡುವ ಕೆಲಸವನ್ನ ಬಿಜೆಪಿ ಮಾಡಿದ್ಯಾ?
ನಯನ, ಹಲೋ,
ಕೇಳಿಸ್ತಾ ಇದೆಯಾ ನನ್ನ ಧ್ವನಿ ನಿಮ್ಗೆ?
ಹಾ ಕೇಳಿ ಕೇಳಿಸ್ತಾ ಇದೆ ನಯನ. ಸಿ ಟಿ ರವಿ ಮೆರವಣಿಗೆಯಲ್ಲಿ ಭಾಗವಹಿಸಿರೋದು ವಿಶೇಷ. ಕೆಲವೇ ದಿನಗಳ ಹಿಂದೆ yadiyurappa ನವರು ಸಿ ಟಿ ರವಿ ಇದ್ದಂತ ಕಾರ್ಯಕ್ರಮದಲ್ಲೇನೆ, ಅವರು ಇಬ್ರು ಒಟ್ಟಿಗೆ ಇದ್ದಂತ ವೇದಿಕೆಯಲ್ಲೇನೆ yadiyurappa ನವರು ಬಹಿರಂಗವಾಗಿ ಹೇಳಿದ್ರು, ಸಿ ಟಿ ರವಿ ಅವರು ವಿಧಾನ ಪರಿಷತ್ ಸದಸ್ಯರಾಗುವಂತ ಅರ್ಹತೆಯನ್ನು ಹೊಂದಿದ್ದಾರೆ ಅಂತ ಒಂದು ಬಹುಶಃ ಒಂದು ಪರೋಕ್ಷ ಸೂಚನೆ ಏನೇನೋ ಕೊಟ್ಟಿದ್ರು. ಅದೇ ಸಮಯದಲ್ಲಿ ಸಿ ಟಿ ರವಿ ಅವರು ಸಹ ಮಾತಾಡಿ yadiyurappa ನವರು ಪಕ್ಷವನ್ನು ಕಟ್ಟಿದ್ದಾರೆ, ತಂದೆ ಇದ್ದಂತೆ ಅವ್ರ ಜೊತೆಗೆ ನಾವ್ ಯಾವತ್ತೂ ಇರ್ತೇವೆ ಅಂತ ಹೇಳಿದ್ರು. ಬಹುಶಃ ಅವತ್ತಿಗೆನೆ ಈ ಏನು ಆ ಭಿನ್ನಮತ ಇತ್ತು ಅಥವಾ ಅಸಮಾಧಾನ ಇತ್ತು ಅದೆಲ್ಲ ಬಗೆಹರಿದಿದೆ. ಆದ್ರೆ ನೀವು ಗಮನಿಸಿ, ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ ಸಿ ಟಿ ರವಿ ಅವರಿಗೆ ಅನ್ಯಾಯ ಆಗಿದೆ, ಯತ್ನಾಳ್ ಅವರಿಗೆ ಅನ್ಯಾಯ ಆಗಿದೆ, ಬೇರೆ ನಾಯಕರಿಗೆ ಅನ್ಯಾಯ ಆಗಿದೆ ಅಂತ ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ. ಆದ್ರೆ ಅವ್ರು ಯಾರ ಹೆಸರನ್ನ ಹೇಳ್ತಾ ಇದಾರೋ ಆ ಯಾವರು ಯಾರೂ ಸಹ ಬಿಜೆಪಿ ವಿರುದ್ಧ ಮಾತಾಡ್ತಿಲ್ಲ ಅನ್ನೋದು ಗಮನಾರ್ಹ. ಹಾಗಾಗಿ ಸಿ ಟಿ ರವಿ ಅವರು ಬರ್ತಾರೆ, ಅದು ವಿಶೇಷ ಅಲ್ಲ. ಬಿಜೆಪಿ ಅಧಿಕೃತ ಅಭ್ಯರ್ಥಿ ನಾಮಪತ್ರ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಸಿ ಟಿ ರವಿ ಅವರು ಬಂದು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಆ ಮೆರವಣಿಗೆಯಲ್ಲಿ ಬಸವೇಶ್ವರ ದೇವಸ್ಥಾನ ಹತ್ರ ಮೆರವಣಿಗೆ ಬರ್ತಾ ಇರ್ಬೇಕಾದ್ರೇನೆ ಸಿ ಟಿ ರವಿ ಅವರು ಬಂದು ಮೆರವಣಿಗೆಗೆ ಸೇರ್ಕೊಂಡ್ರು. ಅಲ್ಲಿಂದ ಅವ್ರು ನಿರಂತರವಾಗಿ ಮೆರವಣಿಗೆಯಲ್ಲೇ ಇದ್ದಾರೆ. ಹಾಗಾಗಿ ಆ ಏನು ಸಿ ಟಿ ರವಿ ಬಂದಿರೋದು ಇದು ಈಶ್ವರಪ್ಪನವರ ಹೇಳಿಕೆ ಅಷ್ಟೇ. ಬಟ್ ಈಶ್ವರಪ್ಪನವರ ಹೇಳಿಕೆಗೆ ಪ್ರತಿ ಹೇಳಿಕೆಯನ್ನ ಯಾರು ಸಹ ಯಾರು ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ ಅನ್ನೋದು ಸಹ ಇಲ್ಲಿ ಗಮನಿಸಬೇಕಾದ ಅಂಶ. ಹಾಗಾಗಿ ಆ, ಮೆರವಣಿಗೆ ಸಾಗ್ತಾ ಇದೆ. ನೆಹರು ರಸ್ತೆಗೆ ಈಗ ಮೆರವಣಿಗೆ ಪ್ರವೇಶ ಆಗ್ತಾ ಇದೆ. ಅಮೀರ್ ಅಹಮದ್ ವೃತ್ತ ತಲುಪಿದೆ. ನೆಹರು ರಸ್ತೆಗೆ ಈ ಮೆರವಣಿಗೆ ಈಗಾಗಲೇ ಪ್ರವೇಶ ಆಗಿದೆ. ನೆಹರು ರಸ್ತೆ ನೆಹರು ರಸ್ತೆ ಮೂಲಕ ಈಗ ಮೆರವಣಿಗೆ ಮುಂದಕ್ಕೆ ಸಾಗ್ತಾ ಇದೆ. ದೊಡ್ಡ ಸಂಖ್ಯೆಯಲ್ಲಿ ಜನರು ಸೇರಿದ್ದಾರೆ, ಕಾರ್ಯಕರ್ತರು ಸೇರಿದ್ದಾರೆ. ಬಿಜೆಪಿ ಹಾಗೂ ಜೆಡಿಎಸ್ ನ ಕಾರ್ಯಕರ್ತರು ಜಂಟಿಯಾಗಿ ಈ ಸಭೆಯಲ್ಲಿ ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಮತ್ತು ರಾಜ್ಯದ ಘಟಾನುಘಟಿ ನಾಯಕರು ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಸಹ ಈ ಮೆರವಣಿಗೆಗೆ ಬಂದು ಸೇರ್ಪಡೆ ಆಗಿದ್ದಾರೆ. ಅವರು ಸಹ ಮೆರವಣಿಗೆಗೆ ಬಸವೇಶ್ವರ ದೇವಸ್ಥಾನ ರಮಣ ಶೆಟ್ಟಿ ಪಾರ್ಕ್ ಬಿಟ್ಟಿದ್ದ ಹಾಗೇನೆ ಬಸವರಾಜ ಬೊಮ್ಮಾಯಿ ಅವರು ಸಹ ಬಂದು ಮೆರವಣಿಗೆಗೆ ಸೇರ್ಕೊಂಡ್ರು. ಅವರು ಸಹ ಮೆರವಣಿಗೆಯಲ್ಲಿ ನಿರಂತರವಾಗಿ ಜೊತೆಯಾಗಿದ್ದಾರೆ. ಈಗ ಅಮೀರ್ ಅಹಮದ್ ವೃತ್ತವನ್ನ ಈ ಮೆರವಣಿಗೆ ತಲುಪ್ತಾ ಇದೆ. ಅಮೀರ್ ಅಹಮದ್ ವೃತ್ತವನ್ನ ತಲುಪಿದ ನಂತರ ಮುಂದೆ ನೇರ ರಸ್ತೆಯಲ್ಲಿ ಸಾಗುತ್ತೆ ನಯನ.
ಓಕೆ, ಹಾಗಾದ್ರೆ ಮೆರವಣಿಗೆಯಲ್ಲಿ ಭಾಗಿಯಾಗಿರುವಂತಹ ಜೆಡಿಎಸ್ ಕಾರ್ಯಕರ್ತರ ಉತ್ಸಾಹ, ಬಿಜೆಪಿ ಕಾರ್ಯಕರ್ತರ ಉತ್ಸಾಹ ಹೇಗಿದೆ?
ಆ ನಯನ, ಇಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ಕಾರ್ಯಕರ್ತರು ಗುಂಪು ಗುಂಪಾಗಿ ಕಾಣಿಸ್ತಾ ಇಲ್ಲ. ಎಲ್ಲ ಎಲ್ಲಾ ಮಿಕ್ಸ್ ಆದ ರೀತಿಯಲ್ಲಿ ಜೆಡಿಎಸ್ ಬಾವುಟ ಬಿಜೆಪಿ ಬಾವುಟಗಳು ಮಿಕ್ಸ್ ಆದ ರೀತಿಯಲ್ಲಿ ಕಾಣ್ತಾ ಇದೆ. ಜೆಡಿಎಸ್ ಒಂದು ಗುಂಪು, ಬಿಜೆಪಿ ಒಂದು ಗುಂಪು ಅನ್ನೋ ರೀತಿಯಲ್ಲಿ ಈ ಮೆರವಣಿಗೆ ಸಾಗ್ತಾ ಇಲ್ಲ, ಮೆರವಣಿಗೆ ಕಾಣ್ತಾ ಇಲ್ಲ. ಹಾಗಾಗಿ ಈ ಮೆರವಣಿಗೆಯಲ್ಲಿ ಎರಡೂ ಪಕ್ಷಗಳ ಕಾರ್ಯಕರ್ತರು ಅತ್ಯಂತ ಉತ್ಸಾಹದಿಂದ ಈ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಈ ಮೆರವಣಿಗೆಯಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ಮುಖಂಡರು ಮತ್ತೆ ಕಾರ್ಯಕರ್ತರು ಎಲ್ಲರೂ ಸಹ ವಿಶ್ವಾಸದಲ್ಲಿ ಆ ಒಂದಾದ ರೀತಿಯಲ್ಲಿ ಕಾಣ್ತಾ ಇದೆ. ಹಾಗಾಗಿ ಇಬ್ರು ಕಾರ್ಯಕರ್ತರು, ಎರಡೂ ಪಕ್ಷಗಳ ಕಾರ್ಯಕರ್ತರು ಮೆರವಣಿಗೆ ಆರಂಭದಿಂದ ಕೊನೆವರೆಗೂ, ಇನ್ನು ಮೆರವಣಿಗೆ ಆರಂಭ ಆಗ್ತಾ ಇರುವಂತಹ ಸಂದರ್ಭದಲ್ಲೇನೆ ಜೆಡಿಎಸ್ ಕಾರ್ಯಕರ್ತರು ರಮಣ ಶೆಟ್ಟಿ ಪಾರ್ಕ್ ಇಂದ ಎಸ್ ಪಿ ಎಂ ರಸ್ತೆ ಏನಿದೆ, ಎಸ್ ಪಿ ಎಂ ರಸ್ತೆ ಕಡೆಗೆ ಅಲ್ಲಿ ನಿಂತಿದ್ರು. ಆ ಸಂದರ್ಭದಲ್ಲಿ ಆ ಸ್ವಾಗತ ಮಾಡ್ಬೇಕಾದ್ರೆ ಸ್ವತಃ ರಾಘವೇಂದ್ರ ಅವರೇ ಮೈಕ್ ಇಸ್ಕೊಂಡು ಜೆಡಿಎಸ್ ನ ಕಾರ್ಯಕರ್ತರು ನೀವೆಲ್ಲರೂ ಬನ್ನಿ ಮೆರವಣಿಗೆಗೆ ಸೇರ್ಕೊಳ್ಳಿ, ನಿಮಗೆ ಸ್ವಾಗತ ಅಂತೇಳಿ ಅಲ್ಲೇ ಸ್ವಾಗತವನ್ನ ಕೋರಿದ್ರು ಮೈಕ್ ಮೂಲಕ. ಅಂದ್ರೆ ಆ, ಒಂದ್ ರೀತಿಯಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ಏನಿದೆ ಎರಡು ಪಕ್ಷಗಳು ಮತ್ತು ಇದುವರೆಗೂ ಇಷ್ಟು ವರ್ಷದವರೆಗೆ ಪರಸ್ಪರ ವಿರುದ್ಧ ಚುನಾವಣೆಯನ್ನ ಸೆಣಸುವಂತಹ ಪಕ್ಷ ಮತ್ತು ಕಾರ್ಯಕರ್ತರು ಅವರಿಬ್ರು ಮತ್ತೆ ಮನಸ್ಸೊಂದಾಗ್ಲಿಕ್ಕೆ ಸಮಯ ಬೇಕಾಗತ್ತೆ. ಆದ್ರೆ ಅಂತ ಪ್ರಯತ್ನವನ್ನ ಜೆಡಿಎಸ್ ನಾಯಕರು ಮಾಡ್ತಾ ಇದ್ದಾರೆ ಮತ್ತೆ ಬಿಜೆಪಿ ನಾಯಕರು ಮಾಡ್ತಾ ಇದ್ದಾರೆ. ಈ ಮೆರವಣಿಗೆಯಲ್ಲಿ ಅದು ಸ್ಪಷ್ಟವಾಗಿ ಆ ಕಾಣ್ತಾ ಇದೆ. ಹಾಗಾಗಿ ಜೆಡಿಎಸ್ ಮತ್ತೆ ಬಿಜೆಪಿ ಬಾವುಟಗಳು ಸಪರೇಟ್ ಆಗಿಲ್ಲ. ಈಗ ಈ ಮೆರವಣಿಗೆಯಲ್ಲಿ ಆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತು yadiyurappa ನವರು ಸಹ ಈಗ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದಾರೆ. ಅವರು ಸಹ ಈ ನಾಮಪತ್ರ ಸಲ್ಲಿಕೆಯ ನಂತರ ಈ ಮೆರವಣಿಗೆಯಲ್ಲಿ ಕುಮಾರಸ್ವಾಮಿ ಮತ್ತೆ yadiyurappa ಇವರಿಬ್ರು ಒಟ್ಟಿಗೆ ಇದ್ದಾರೆ. ಸೊರಬ ಕ್ಷೇತ್ರದ ಮಾಜಿ ಶಾಸಕ ಕುಮಾರ್ ಬಂಗಾರಪ್ಪನವರು ಸಹ ಇದ್ದಾರೆ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, shivamogga ಕ್ಷೇತ್ರದ ಶಾಸಕ ಚನ್ನಬಸಪ್ಪ, ರಾಘವೇಂದ್ರ ಅವರು ಇನ್ನೂ ಮೆರವಣಿಗೆಗೆ ಬಂದಿಲ್ಲ. ನಾಮಪತ್ರ ಸಲ್ಲಿಕೆ ಸಂದರ್ಭದಲ್ಲಿ ಅಲ್ಲೇ ಅವರು ಇನ್ನೂ ಇದ್ದಾರೆ ಅಂತ ಅನ್ಸುತ್ತೆ. ರಾಘವೇಂದ್ರ ಅವರು ಇನ್ನು ಸ್ವಲ್ಪ ಹೊತ್ತಿಗೆ ಈ ಮೆರವಣಿಗೆಗೆ ಸೇರ್ಬೋದು. ಆದ್ರೆ ಈ ಮೆರವಣಿಗೆಯಲ್ಲಿ yadiyurappa ಮತ್ತೆ ಕುಮಾರಸ್ವಾಮಿ, ಬಸವರಾಜ ಬೊಮ್ಮಾಯಿ ಮೂವರು ಮೂವರು ಮಾಜಿ ಮುಖ್ಯಮಂತ್ರಿಗಳು ಮೂವರು ಮಾಜಿ ಮುಖ್ಯಮಂತ್ರಿಗಳು ಈ ಒಂದೇ ಫ್ರೇಮ್ ನಲ್ಲಿ ಕಾಣ್ತಾ ಇದ್ದಾರೆ, ಒಂದೇ ಮೆರವಣಿಗೆಯಲ್ಲಿ ಒಟ್ಟಿಗೆನೆ ಕಾಣ್ತಾ ಇದ್ದಾರೆ. ಬಹುಶಃ ಕರ್ನಾಟಕದ ರಾಜಕಾರಣದಲ್ಲಿ ಇದೊಂದು ಅತ್ಯಂತ ವಿಶೇಷ ಸಂದರ್ಭ, ಒಂದು ರಾಜಕಾರಣದ ಪ್ರಸಂಗ ಅಂತ ಹೇಳ್ಬೋದು. ಇಷ್ಟು ವರ್ಷಗಳ ಕಾಲ, ಇಷ್ಟು ವರ್ಷಗಳ ಜನತಾ ಪರಿವಾರ ಆರಂಭವಾದಾಗಿನಿಂದ ಇಲ್ಲಿವರೆಗೂ ಸಹ ಯಾವಾಗ ತುರ್ತು ಪರಿಸ್ಥಿತಿ ಭಾರತಕ್ಕೆ ಬಂತು, ಅದಾದ ನಂತರ ಬಿಜೆಪಿ ಪ್ರತ್ಯೇಕ ಪಕ್ಷ ಆಯ್ತು, ಜನತಾ ಪಕ್ಷ ಪ್ರತ್ಯೇಕ ಪಕ್ಷ ಆಯ್ತು. ಅಲ್ಲಿಂದ ಇಲ್ಲಿವರೆಗೂ ಸಹ ಪರಸ್ಪರ ವಿರುದ್ಧನೇ ಸೆಣಸಾಡ್ತಾ ಬಂದಂತ ಎರಡು ಪಕ್ಷಗಳು ಬಿಜೆಪಿ ಮತ್ತೆ ಜೆಡಿಎಸ್ ಎಲ್ಲೋ ಕೆಲವು ಸಂದರ್ಭದಲ್ಲಿ ಅವರು ಆ ಹೊಂದಾಣಿಕೆಯನ್ನ ಮಾಡ್ಕೊಂಡಿರ್ಬೋದು, ಮೈತ್ರಿಯನ್ನ ಮಾಡ್ಕೊಂಡಿರ್ಬೋದು. ಆದ್ರೆ ಪರಸ್ಪರ ವಿರುದ್ಧವೇ ಇದ್ದಂತ ಪಕ್ಷಗಳು ಕರ್ನಾಟಕದ ಮಟ್ಟಿಗೆ ಒಂದು ಅವಧಿಯಲ್ಲಿ ಮಾತ್ರ ಸಮ್ಮಿಶ್ರ ಸರ್ಕಾರ ಚೆನ್ನಾಗಿತ್ತು, ಅದನ್ನ ಹೊರತುಪಡಿಸಿ ಎಲ್ಲೂ ಸಹ ಹೊಂದಾಣಿಕೆ ಆಗಿದ್ದಿಲ್ಲ. ಈಗ ಆ ಪಕ್ಷದ ನಾಯಕರು ಪ್ರಮುಖರು ಅವರು ಒಟ್ಟಿಗೆ ಇದ್ದಾರೆ, ಒಟ್ಟಿಗೆ ಒಬ್ಬರೇ ಅಭ್ಯರ್ಥಿಯ ಪರವಾಗಿ ಮತವನ್ನು ಯಾಚಿಸ್ತಾ ಇದ್ದಾರೆ, ಮತವನ್ನು ಕೇಳ್ತಾ ಇದ್ದಾರೆ. shivamogga ಲೋಕಸಭಾ ಕ್ಷೇತ್ರದಲ್ಲಿ ಬಿ ವೈ ರಾಘವೇಂದ್ರ ಅವರ ಪರವಾಗಿ yadiyurappa ಮತ್ತೆ ಕುಮಾರಸ್ವಾಮಿ ಇಬ್ರು ಒಟ್ಟಿಗೆ ಮತವನ್ನು ಕೇಳ್ತಾರೆ. ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಸಹ ಜೊತೆಗಿದ್ದಾರೆ. ಹಾಗಾಗಿ ಇದೊಂದು ಒಂದು ವಿಶೇಷ ರಾಜಕೀಯ ಸಂದರ್ಭ ಅಂತಾನೆ ಹೇಳ್ಬೋದು. ಅದಕ್ಕೆ shivamogga ಸಾಕ್ಷಿಯಾಗಿದೆ. ಜೆಡಿಎಸ್ ಜಿಲ್ಲಾಧ್ಯಕ್ಷ ಕಡದಾಳ್ ಗೋಪಾಲ್, ಶಿಕಾರ್ಪುರದ ಬಿಜೆಪಿ ನಾಯಕ ಬಳಿಗಾರ್, ಮಂಗೋಟೆ ರುದ್ರೇಶ್, ಮಾಜಿ ವಿಧಾನ ಪರಿಷತ್ ಸದಸ್ಯ ಸಿದ್ದರಾಮಣ್ಣ, ವಿಧಾನ ಪರಿಷತ್ ಸದಸ್ಯ ರುದ್ರೇಗೌಡ ಸೇರಿದಂತೆ ಹಲವು ನಾಯಕರು ಆ ವಾಹನದಲ್ಲಿ ಮೆರವಣಿಗೆ ಮೂಲಕ ಸಾಗ್ತಿದ್ದಾರೆ. ಗಂಟಿಹೊಳಿ ಇದ್ದಾರೆ ಬೈಂದೂರು ಶಾಸಕ ಮತ್ತು ಸಿ ಟಿ ರವಿ ಇದ್ದಾರೆ. ಬಹಳಷ್ಟು ನಾಯಕರು ಆ ವಾಹನದಲ್ಲೇ ಸಾಗ್ತಾ ಇದ್ದಾರೆ. ನಯನ
ಮೂವರು ಮಾಜಿ ಮುಖ್ಯಮಂತ್ರಿಗಳನ್ನ ಒಂದೇ ಕಡೆ ಕರ್ಕೊಂಡು ಬರುವ ಮೂಲಕ shivamogga ದಲ್ಲಿ ಬಿಜೆಪಿ ಶಕ್ತಿ ಪ್ರದರ್ಶನ ಮಾಡ್ತಾ ಇದೆಯಾ? ಈ ಮೂಲಕ ಉಳಿದ ಪಕ್ಷಗಳಿಗೆ ಟಕ್ಕರ್ ಕೊಡ್ತಾ ಇದೆಯಾ?
ನಯನ ರಾಘವೇಂದ್ರ ಅವರು ಈ ಇಬ್ಬರು ಪ್ರಮುಖ ಅಭ್ಯರ್ಥಿಗಳು ಕೆ ಎಸ್ ಈಶ್ವರಪ್ಪ ಮತ್ತು ಗೀತಾ ಶಿವರಾಜ್, ಕಾಂಗ್ರೆಸ್ ಗೀತಾ ಶಿವರಾಜ್ ಕುಮಾರ್ ಮತ್ತೆ ಬಿಜೆಪಿ ಬಂಡಾಯ ಅಭ್ಯರ್ಥಿ ಕೆ ಎಸ್ ಈಶ್ವರಪ್ಪ, ಇವರಿಬ್ಬರು ನಾಮಪತ್ರ ಸಲ್ಲಿಕೆ ಆದ ನಂತರ ದಿನಾಂಕವನ್ನ ನಿಗದಿ ಮಾಡಿರೋದ್ರಲ್ಲೇ ಮೊಟ್ಟ ಮೊದಲ ತಂತ್ರಗಾರಿಕೆ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಇವರಿಬ್ಬರ ಶಕ್ತಿ ಪ್ರದರ್ಶನ ಹೇಗಿರುತ್ತೆ, ಯಾವ ರೀತಿ ಇರುತ್ತೆ ಅಂತ ಯಾರು ನಿರೀಕ್ಷೆ ಗೊತ್ತಿರ್ಲಿಲ್ಲ. ಈಶ್ವರಪ್ಪನವರ ಮೆರವಣಿಗೆಗೆ ಎಷ್ಟು ಜನ ಸೇರ್ಬೋದು ಅಂತ ಯಾರು ಗೊತ್ತಿಲ್ಲ, ನಿರೀಕ್ಷೆ ಮಾಡಿರ್ಲಿಲ್ಲ. ಇನ್ನು ಗೀತಾ ಶಿವರಾಜ್ ಕುಮಾರ್ ಅವರ ಮೆರವಣಿಗೆಗೆ ಎಷ್ಟು ಜನ ಸೇರ್ಬೋದು, ಕಾಂಗ್ರೆಸ್ ಕಾರ್ಯಕರ್ತರು ನಾಯಕರು ಎಷ್ಟು ಜನ ಸೇರ್ಬೋದು, ಅದು ಸಹ ಯಾರಿಗೂ ನಿರೀಕ್ಷೆ ಇದ್ದಿಲ್ಲ. ಹೀಗಾಗಿ ಎರಡು ಮೆರವಣಿಗೆಗಳು ಮುಗಿದಿದೆ. ಈಶ್ವರಪ್ಪನವರು ಸಹ ಜನರನ್ನ ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿಸಿದ್ರು, ಗೀತಾ ಶಿವರಾಜ್ ಕುಮಾರ್ ಸಹ ದೊಡ್ಡ ಸಂಖ್ಯೆಯಲ್ಲಿ ಜನರನ್ನ ಸೇರಿಸಿದ್ರು. ಅವ್ರು ಎಷ್ಟು ಜನ ಸೇರಿಸ್ತಾರೋ ಅದಕ್ಕಿಂತ ಹೆಚ್ಚು ಜನ ಜನವನ್ನ ಸೇರಿಸ್ಬೇಕು. ಈ ಜನವನ್ನ ಸೇರಿಸೋದು ಚುನಾವಣಾ ಫಲಿತಾಂಶ ಏನಲ್ಲ, ಜನವನ್ನ ಸೇರಿಸೋದ ಮಾತ್ರಕ್ಕೆ ಯಾವುದೇ ಅಭ್ಯರ್ಥಿ ಎದ್ದು ಬಿಡ್ತಾರೆ ಅನ್ನುವಂತ ಸ್ಥಿತಿ ಏನಿಲ್ಲ. ಯಾಕಂದ್ರೆ ಚುನಾವಣಾ ರಾಜಕಾರಣವೇ ಬೇರೆ ಆಗಿರುತ್ತೆ. ಹಾಗಾಗಿ ಆದ್ರೆ ಅವ್ರಿಬ್ರು ನಾಮಪತ್ರ ಸಲ್ಲಿಸಿದ ನಂತರ ಬಿ ವೈ ರಾಘವೇಂದ್ರ ಅವರ ನಾಮಪತ್ರ ಸಲ್ಲಿಕೆ ದಿನಾಂಕ ನಿಗದಿಯಾಗಿದೆಯಲ್ಲ, ಇದು ಒಂದು ರಾಜಕೀಯ ತಂತ್ರಗಾರಿಕೆಯ ಭಾಗ ಅಂತಾನೆ ಹೇಳ್ಬೋದು. ಅವರಿಬ್ಬರ ಏನು ಮೆರವಣಿಗೆ ಇತ್ತು, ಏನು ಸ್ಪಂದನೆ ಇತ್ತು, ಅದಕ್ಕಿಂತ ಹೆಚ್ಚು ಮಾಡ್ಬೇಕು ಅನ್ನುವಂತ ಲೆಕ್ಕಾಚಾರ ಹಾಕಲಿಕ್ಕೆ ಬಿಜೆಪಿಯವರಿಗೆ ಸುಲಭ ಆಯ್ತು ಈ ಮೂಲಕ.
ಆ ಆದ್ರೆ ಈ ಎರಡು ಮೆರವಣಿಗೆಯಲ್ಲಿ ವಾಸ್ತವ ವಾಸ್ತವ ಮೂರು ಮೆರವಣಿಗೆಯಲ್ಲೂ ನಾವು ಸಕ್ರಿಯವಾಗಿ ಭಾಗವಹಿಸಿದ್ದೇವೆ. Kannada medium twenty four into seven ಮೂರು ಮೆರವಣಿಗೆಯಲ್ಲೂ ಸಹ ಸಂಪೂರ್ಣವಾಗಿ ಲೈವ್ ಮಾಡಿದೆ, ಲೈವ್ ಮಾಡ್ತಾ ಇದೆ. ಆ ಎಲ್ಲಾ ಅಭ್ಯರ್ಥಿಗಳ ಕಾರ್ಯಕ್ರಮವನ್ನು ನಾವು ತೋರಿಸ್ತೇವೆ, ಲೈವ್ ಮಾಡ್ತೇವೆ. ಆದ್ರೆ ಬಿ ವೈ ರಾಘವೇಂದ್ರ ಅವರ ಈ ಮೆರವಣಿಗೆಯನ್ನು ನೋಡಿದ್ರೆ ಈ ಹಿಂದೆ ಎರಡು ಮೆರವಣಿಗೆಯಲ್ಲಿ ಏನ್ ಸೇರಿದ್ರು ಜನ, ಅದಕ್ಕಿಂತ ಒಂದು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಜನನೇ ಇದ್ದಾರೆ ಅಂತ ಹೇಳ್ಬೋದನೋ ಅನ್ನೋ ರೀತಿಯಲ್ಲಿ ಜನ ಎಲ್ಲ ಕಡೆ ಸ್ಪ್ರೆಡ್ ಆಗಿದ್ದಾರೆ. ಈಗ ನೆಹರು ರಸ್ತೆ ಅಮೀರ್ ಅಹಮದ್ ವೃತ್ತದಲ್ಲಿ ಮೆರವಣಿಗೆ ಸಾಗ್ತಾ ಇದೆ. ಅಮೀರ್ ಅಹಮದ್ ವೃತ್ತದ ಆ ವೃತ್ತವನ್ನ ತಿರುಗಿ ನೆಹರು ರಸ್ತೆಗೆ ಕಡೆಗೆ ಈಗ ಈ ಮೆರವಣಿಗೆ ಮುಖ ಮಾಡಿದೆ. ನೆಹರು ರಸ್ತೆ ಉದ್ದಕ್ಕೂ ಜನರಿದ್ದಾರೆ. ನೆಹರು ರಸ್ತೆ ಉದ್ದಕ್ಕೂ ಅಂದ್ರೆ ಗೋಪಿ ವೃತ್ತ ಏನ್ ಮೆರವಣಿಗೆ ಆ, ಕೊನೆ ಆಗುವಂತ ಜಾಗ ಇದೆ, ಅಲ್ಲಿವರೆಗೂ ಸಹ ಜನ ಕಾಣ್ತಾ ಇದ್ದಾರೆ. ಮತ್ತೆ ಫುಟ್ಪಾತ್ ಗಳಲ್ಲಿ, ಇಕ್ಕೆಲಗಳಲ್ಲೂ ಸಹ ಜನರಿದ್ದಾರೆ. ಆ ರಸ್ತೆಗಳಲ್ಲೂ ಸಹ ಜನರು ಮೆರವಣಿಗೆ ಮೂಲಕ ಸಾಗ್ತಾ ಇದ್ದಾರೆ. ಹಾಗಾಗಿ ದೊಡ್ಡ ಸಂಖ್ಯೆಯಲ್ಲಿ ಈ ಮೆರವಣಿಗೆಯಲ್ಲಿ ಜನ ಸೇರಿದ್ದಾರೆ ಅಂತಾನೆ ಹೇಳ್ಬೋದು. ನಯನ.
ಓಕೆ, ಏಪ್ರಿಲ್ ಹತ್ತೊಂಬತ್ತು ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನ. ಇನ್ನು ಏಪ್ರಿಲ್ ಇಪ್ಪತ್ತೆರಡು ನಾಮಪತ್ರ ಹಿಂಪಡೆಯುವುದಕ್ಕೆ ಕೊನೆ ದಿನ. ಇಲ್ಲಿವರೆಗೂ ಬಿಜೆಪಿ ಹೈಕಮಾಂಡ್ ಬಂಡಾಯ ಅಭ್ಯರ್ಥಿಗಳ ವಿರುದ್ಧ ಯಾವುದೇ ರೀತಿಯಾದಂತಹ ಕ್ರಮವನ್ನ ಕೈಗೊಂಡಿಲ್ಲ. ಹಾಗಾದ್ರೆ ಏಪ್ರಿಲ್ ಇಪ್ಪತ್ತೆರಡರ ನಂತರವಾದ್ರೂ ಬಿಜೆಪಿ ಹೈಕಮಾಂಡ್ ಮೌನ ಮುರಿಯುತ್ತಾ?
ನಯನ, ಕೆ ಎಸ್ ಈಶ್ವರಪ್ಪ ಬಿಜೆಪಿ ಬಂಡಾಯ ಅಭ್ಯರ್ಥಿ ಮತ್ತೆ ಕ್ರಮ ಆಗೇ ಆಗತ್ತೆ ಅಂತ ಹೇಳಿ, ಯಾಕಂದ್ರೆ ವಿಜಯೇಂದ್ರ ಅವರು ಸಹ ಅದನ್ನ ಒಂದು ಹೇಳಿಕೆ ಮೂಲಕ ಈಶ್ವರಪ್ಪ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಅಂತ ಅಂತ ಮಾತ್ರ ಹೇಳಿದಾಗ ಅದಕ್ಕೆ ತುಂಬಾ ಕಟುವಾಗಿ ತುಂಬಾ ಕಟುವಾಗಿ ಈಶ್ವರಪ್ಪನವರು ಅಲ್ಲಿ ಆ, ಪ್ರತಿಕ್ರಿಯೆಯನ್ನ ಮಾಡಿದ್ರು ವಿಜಯೇಂದ್ರ ಅವರಿಗೆ ವಿರುದ್ಧವಾಗಿ. ಹಾಗಾಗಿ ಈಶ್ವರಪ್ಪನವರು ಸಹ ಅದನ್ನ ನಿರೀಕ್ಷೆ ಮಾಡಿದ್ರೆ ಕ್ರಮ ಆಗುತ್ತೆ ಅಂತ ಹೇಳಿ, ಆಮೇಲೆ ಬಿಜೆಪಿಗೂ ಸಹ ಕ್ರಮ ತಗೋಬೇಕು ಅಂತ ಗೊತ್ತಿದೆ. ಆದ್ರೆ ಯಾವುದೇ ಕ್ಷಣದ ರಾಜಕಾರಣದಲ್ಲಿ ಏನ್ ಬೇಕಾದ್ರೂ ಆಗ್ಬೋದು ಅಂತ ಒಂದು ನಿರೀಕ್ಷೆ ಬಿಜೆಪಿಗೆ ಇದ್ದೇ ಇದೆ. ಏನ್ ಈಶ್ವರಪ್ಪನವರು ನಾಮಪತ್ರ ಸಲ್ಲಿಸಿದ್ದಾರೆ, ನಾಮಪತ್ರವನ್ನು ವಾಪಸ್ ಪಡಿತಾರ ಅಂತ ಏನಾದ್ರೂ ಬಿಜೆಪಿ ಕಾಯ್ತಾ ಇದೆಯಾ? ಬಹಳಷ್ಟು ಜನ ಬಿಜೆಪಿ ಅಷ್ಟೇ ಅಲ್ಲ, ಬಹಳಷ್ಟು ಜನ ನಾಯಕರು, ಬಹಳಷ್ಟು ಜನ ಆ ಕಾರ್ಯಕರ್ತರು ಮತ್ತೆ ಈಶ್ವರಪ್ಪನ ಜೊತೆ ಕೆಲಸ ಮಾಡಿದವರು ಬಹಳಷ್ಟು ಜನ ಅಭಿಪ್ರಾಯ ವ್ಯಕ್ತಪಡಿಸಿದ್ರು ಈಶ್ವರಪ್ಪನವರು ವಾಪಸ್ ತಗೋತಾರೆ ಅಂತ. ಆದ್ರೆ ಈಶ್ವರಪ್ಪನವರು ಬಹಳ ದೃಢವಾಗಿದ್ದಾರೆ, ನಾನು ಯಾವ ಕಾರಣಕ್ಕೂ ವಾಪಸ್ ತಗೊಳ್ಳೋದಿಲ್ಲ ಅಂತ ಹೇಳಿ. ಹಾಗಾಗಿ ಬಿಜೆಪಿ ಈಶ್ವರಪ್ಪನವರ ವಿರುದ್ಧ ಶಿಸ್ತು ಕ್ರಮ ತಗೊಳ್ಳೋದು ಅಂತಂದ್ರೆ ಬಹುಶಃ ನಾಮಪತ್ರ ವಾಪಸ್ ಪಡೆಯುವ ಕೊನೆಯ ದಿನ, ಕೊನೆಯ ಕ್ಷಣ ಏನಿದೆ ಅಲ್ಲಿವರೆಗೂ ಕಾಯ್ತಾರ ಅಂತೇಳಿ. ಬಟ್ ಅದಾದ್ಮೇಲೂ ಚರ್ಚೆ ಇದ್ದೇ ಇರ್ಬೋದು. ನಾಮಪತ್ರ ಸಲ್ಲಿಕೆ ವಾಪಸ್ ಪಡೆಯುವ ದಿನ ಆ ಟೈಮ್ ಮುಗಿದ ನಂತರ ಬಹುಶಃ ಕಣದಿಂದ ನಿವೃತ್ತರಾಗ್ತಾರೆ ಅಂತ ಕಾಯ್ತಾರ ಅಂತಾನೂ ಇರ್ಬೋದಾ? ಬಟ್ ಒಂದ್ ಏನ್ ಲೆಕ್ಕಾಚಾರ ಅಂತ ಗೊತ್ತಿಲ್ಲ ಬಿಜೆಪಿದು. ಆದ್ರೆ ಈಶ್ವರಪ್ಪನವರ ವಿರುದ್ಧ ಕ್ರಮವನ್ನ ಕೈಗೊಳ್ಳಕ್ಕೆ ಹಿಂಜರಿತಾ ಇದೆ, ಹಿಂದೆ ಮುಂದೆ ನೋಡ್ತಾ ಇದೆ. ಬಹುಶಃ ಈಶ್ವರಪ್ಪನವರ ವಿರುದ್ಧ ಕ್ರಮವನ್ನ ಕೈಗೊಂಡ್ರೆ ಈಶ್ವರಪ್ಪರಂತ ಬಿಜೆಪಿ ಪಕ್ಷವನ್ನ ಕರ್ನಾಟಕದಲ್ಲಿ ಕಟ್ಟಿ ಬೆಳೆಸಿದಂತ yadiyurappa ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ಬಿಜೆಪಿ ಕಟ್ಟಿದಂತ ಈಶ್ವರಪ್ಪನವರ ವಿರುದ್ಧ ಕ್ರಮ ಕೈಗೊಂಡ ಕಾರಣಕ್ಕೆ ಬಿಜೆಪಿಯ ಮತದಾರರು ಪೋಲರೈಸ್ ಆಗ್ತಾರ ಅನ್ನುವಂತ ಒಂದು ಯೋಚನೆಯೂ ಸಹ ಇರ್ಬೋದು, ಒಂದು ತಂತ್ರಗಾರಿಕೆಯೂ ಸಹ ಇರ್ಬೋದು. ಹಾಗಾಗಿ ಈಶ್ವರಪ್ಪನವರ ವಿರುದ್ಧ ಇದುವರೆಗೂ ಕ್ರಮವನ್ನ ಕೈಗೊಂಡಿಲ್ಲ. ಬಟ್ ಯಾವುದೇ ಕ್ಷಣದಲ್ಲಿ ಕ್ರಮ ಆಗ್ಬೋದು, ಒಂದು ರಾಜಕೀಯ ಪಕ್ಷ ಅಂತಂದ್ರೆ ಕ್ರಮ ಆಗ್ಲೇಬೇಕಾಗತ್ತೆ. ಆದ್ರೆ ಯಾವಾಗ ತೆಗೆದುಕೊಳ್ಳುತ್ತೆ ಬಿಜೆಪಿ ಇನ್ನೂ ಸ್ಪಷ್ಟ ಆಗಿಲ್ಲ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.